ಕೂರ್ಗ್ ಬ್ಲಡ್ ಫೌಂಡೇಶನ್ ಸಂಸ್ಥೆಯ ಮೂರನೇ ವಾರ್ಷಿಕೋತ್ಸವದ ಅಂಗವಾಗಿ ಹ್ಯೂಮಾನಿಟಿ ಫಸ್ಟ್ ಹಾಗೂ ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಆಶ್ರಯದಲ್ಲಿ ಮತ್ತು ಕೊಡಗು ರಕ್ತನಿಧಿ ಕೇಂದ್ರದ ಸಹಯೋಗದಲ್ಲಿ ಗುರುವಾರ ಮಡಿಕೇರಿಯಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಬೆಳಿಗ್ಗೆ 11ರಿಂದ ಬಾಲಭವನದಲ್ಲಿ ನಡೆದ ಶಿಬಿರದಲ್ಲಿ ಸುಮಾರು 33 ಮಂದಿ ದಾನಿಗಳು ತಮ್ಮ ರಕ್ತದಾನ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾನವೀಯ ಕಾಳಜಿ ತೋರಿದ ನಾಲ್ವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಮುಖ್ಯ ಅತಿಥಿಗಳಾಗಿ ಮಾತನಾಡಿದ ರಕ್ತನಿಧಿ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಕರುಂಬಯ್ಯ, ಆರೋಗ್ಯವಂತ ವ್ಯಕ್ತಿ ಪ್ರತಿ 4 ತಿಂಗಳಿಗೊಮ್ಮೆ ರಕ್ತದಾನ ಮಾಡಬಹುದಾಗಿದ್ದು, ಹಾಗೆ ದಾನ ಮಾಡುವವರು ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕೆಂದರು. ಕೂರ್ಗ್ ಬ್ಲಡ್ ಫೌಂಡೇಶನ್ ತುರ್ತು ಸಂದರ್ಭಗಳಲ್ಲಿ ರಕ್ತದಾನಿಗಳನ್ನು ಸ್ಥಳಕ್ಕೆ ಕರೆತರುವ ಕೆಲಸವನ್ನು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಾಡುತ್ತಿದೆ ಎಂದು ಡಾಕ್ಟರ್ ಕರುಂಬಯ್ಯ ಹೇಳಿದರು.
ಕೂರ್ಗ್ ಬ್ಲಡ್ ಫೌಂಡೇಶನ್ ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇರುವಂತಹ ಸಂದರ್ಭ. ಯಾಕೆಂತಂದರೆ ಅವರು ಕಳೆದ 2 ವರ್ಷಗಳಿಂದ ಇದು ಈ ಸಂಸ್ಥೆ ಹುಟ್ಟಿದಲ್ಲಿಂದ ನಿರಂತರವಾಗಿ ನಮ್ಮ ರಕ್ತನಿಧಿ ಕೇಂದ್ರದ ಜೊತೆ ಸಂಪರ್ಕ ಇಟ್ಕೊಂಡು ಸಾಕಷ್ಟು ಒಂದು ರೋಗಿಗಳಿಗೆ ಸಹಾಯ ಮಾಡುವ, ಬರೀ ರಕ್ತದಾನ ಮಾತ್ರ ಅಲ್ಲ, ಇತರ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳಲ್ಲೂ ಕೂಡ ಸಂಸ್ಥೆ ತೊಡಗಿಸಿಕೊಂಡಿದೆ. ಪ್ರಮುಖವಾಗಿ ಅವರು ಒಂದು ಈ ವಾಟ್ಸಪ್ ಗ್ರೂಪ್ಗಳನ್ನು ಮಾಡಿಕೊಂಡು ರಕ್ತದಾನಿಗಳನ್ನು ಅವರನ್ನು ಪ್ರೋತ್ಸಾಹಿಸುತ್ತಾ, ಅವರ ಬಳಿ ಹೋಗಿ ಅವರನ್ನು ರಕ್ತನಿಧಿ ಕೇಂದ್ರಕ್ಕೆ ಅವ್ರನ್ನ ಕರೆದುಕೊಂಡು ಬಂದು ರಕ್ತದಾನ ಮಾಡಿಸ್ತಾ ಇದ್ದಾರೆ. ಸೊ ಅತ್ಯಂತ ಒಂದು ಶ್ರೇಷ್ಠ ಕಾರ್ಯಕ್ರಮ. ಯಾಕೆಂತಂದರೆ ಇದರಲ್ಲಿಂದ ಅವರಿಗೇನು ಅಂತ ಏನು ಲಾಭ ಇಲ್ಲ, ಅವ್ರ ಕೈಯಿಂದನೇ ದುಡ್ಡು ಹಾಕ್ಕೊಂಡು ಅವರು ಮಾಡಬೇಕಾದಂಥ ಕೆಲಸ. ಯಾಕೆಂತಂದರೆ ಸಮಾಜಕ್ಕೆ ಒಳ್ಳೆಯದಾಗಲಿ, ರೋಗಿಗಳಿಗೆ ಆ ಒಂದು ತುರ್ತು ಸಂದರ್ಭಗಳಲ್ಲಿ ನೆರವಾಗಬೇಕು ಅನ್ನುವಂಥ ಒಂದು ಆ ಮನೋಭಾವನೆಯಿಂದ ಏನು ಈ ಒಂದು ಕಾರ್ಯವನ್ನು ಮಾಡಿಕೊಂಡಿದ್ದಾರೆ. ಯಶಸ್ವಿಯಾಗಿ ಇದನ್ನು ನಿರಂತರವಾಗಿ ಇನ್ನೂ ಅವರ ದಾನಿಗಳ ಸಂಖ್ಯೆ ಅವರ ಜೊತೆ ಇನ್ನೂ ಹೆಚ್ಚಾಗ್ತಾ ಇದೆ. ಇನ್ನು ಮುಂದೆ ಕೂಡ ಅದು ಬೆಳೀತಾ ಹೋಗಬೇಕು. ಯಾಕೆಂತಂದರೆ ಸಮಾನ ಮನಸ್ಕರ ಒಂದು ವೇದಿಕೆ ಅದು. ಯಾಕೆಂತಂದರೆ ಸಮಾಜಕ್ಕೆ ನಾವು ಏನಾದರೂ ಮಾಡಬೇಕು ಅನ್ನುವಂತಹ ಮನೋಭಾವನೆ ಇರುವಂಥವರು ಸೇರಿಕೊಂಡು ಯಾವುದೇ ಜಾತಿ, ಧರ್ಮ, ಭೇದ ಭಾವ ಇಲ್ಲದೆ ಯಾವ ರೋಗಿಯೇ ಆಗಲಿ, ಅವರು ರೋಗಿಗಳ ಕಡೆಯವರು ರಕ್ತ ಇಲ್ಲ ಅಂತ ಹೇಳಿದಾಗ ನಾವು ರಕ್ತನಿಧಿ ಕೇಂದ್ರದಲ್ಲಿ ನಾವು ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಸ್ವಯಂ ಪ್ರೇರಿತ ರಕ್ತದಾನಿಗಳನ್ನೇ ಅವಲಂಬನೆ ಮಾಡ್ತಾ ಇದ್ದೇವೆ. ಯಾಕೆಂತಂದರೆ ತಮಗೆಲ್ರಿಗೂ ಗೊತ್ತಿದೆ, ರಕ್ತಕ್ಕೆ ಯಾವುದೇ ಒಂದು ಪರ್ಯಾಯ ವ್ಯವಸ್ಥೆ ಅನ್ನುವಂಥದ್ದಿಲ್ಲ. ನಾವು ಸ್ವಯಂ ಪ್ರೇರಿತರಾಗಿ ಯಾರು ರಕ್ತದಾನ ಮಾಡ್ತಾರೆ ಅವರಿಂದ ರಕ್ತವನ್ನು ಸಂಗ್ರಹಣೆ ಮಾಡಿ ಅದನ್ನು ತಪಾಸಣೆ ಮಾಡಿ ರೋಗಿಗಳಿಗೆ ಕೊಡುವಂಥ ವ್ಯವಸ್ಥೆ ಅದು. ಹಾಗಾಗಿ ಈ ವಿಷಯವನ್ನು ಚೆನ್ನಾಗಿ ಅರ್ಥಕೊಂಡಿರುವಂತಹ ಎಲ್ಲರೂ ಕೂಡ ಸ್ವಯಂ ಪ್ರೇರಿತರಾಗಿ ಆಗಾಗ ಬಂದು ಪ್ರತಿ 3ರಿಂದ 4 ತಿಂಗಳಿಗೊಮ್ಮೆ ಯಾವ ಅವರಿಗೆ ಬಿಡುವಿದ್ದಾಗ ಬಂದು ರಕ್ತವನ್ನು ದಾನ ಮಾಡುವಂಥವ್ರು ಸ್ವಲ್ಪ ಜನ ಇದ್ದಾರೆ. ಆದರೂ ಕೂಡ ನಮಗೆ ಈಗ ಅಭಾವ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಕಳೆದ ಒಂದು 2 ತಿಂಗಳಿಂದ ನಿಮಗೆಲ್ರಿಗೂ ಪತ್ರಿಕೆಯಲ್ಲಿ ನೋಡಿರ್ತೀರ, ದಿನನಿತ್ಯ ನಮ್ಮ ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ಡೆಂಗು ಜ್ವರ ಹೇಗೆ ವ್ಯಾಪಕವಾಗಿ ಹರಡ್ತಾ ಇದೆ. ಸೊ ಈ ಎಲ್ಲ ಎಫೆಕ್ಟ್ ಆಗಿರುವಂತಹ ಎಲ್ಲ ರೋಗಿಗಳಿಗೆ ಈ ರಕ್ತದಲ್ಲಿರುವಂತಹ ಪ್ಲೇಟ್ಲೆಟ್ ಅಂಶ ಕಡಿಮೆ ಆಗ್ತಾ ಹೋಗ್ತದೆ. ಸೊ ತೀವ್ರವಾಗಿ ಕಡಿಮೆ ಆದಾಗ ಅವರಿಗೆ ರಕ್ತಸ್ರಾವವಾಗಿ ಜೀವಕ್ಕೆ ಅಪಾಯ ಆಗುವಂಥ ಪರಿಸ್ಥಿತಿ ಕೂಡ ಎದುರಾಗ್ತದೆ. ಅಂಥ ಸಂದರ್ಭದಲ್ಲಿ ನಾವು ತುರ್ತಾಗಿ ಅವರಿಗೆ ಪ್ಲೇಟ್ಲೆಟ್ ಕೊಡಬೇಕಾದಂಥ ಅವಶ್ಯಕತೆ ಇದೆ. ಹಾಗೆ ಈ ಪ್ಲೇಟ್ಲೆಟ್ ಅನ್ನುವಂಥ ಒಂದು ಅಂಶ ರಕ್ತದಲ್ಲಿ ಸ್ವಲ್ಪ ಮಾತ್ರ ಇರ್ತದೆ. ಈಗ ಒಂದು ರೋಗಿಗೆ ನಾವು ಪ್ಲೇಟ್ಲೆಟ್ ಕೊಡಬೇಕು ಅಂತಂದರೆ ನಮಗೆ 6 ರಕ್ತದಾನಿಗಳು.
ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ BR Savitha Rai, humanity first ಅಧ್ಯಕ್ಷ GM Mohammed Sharif, 51 ಬಾರಿ ರಕ್ತದಾನ ಮಾಡಿದ ಹಾಗೂ ಕಾರ್ಯಕ್ರಮ ಉದ್ಘಾಟಿಸಿದ ಪೊಲೀಸ್ ಸಿಬ್ಬಂದಿ ರಾಮಪ್ಪ, 30 ಬಾರಿ ರಕ್ತದಾನ ಮಾಡಿದ್ದಲ್ಲದೆ ದೇಹದಾನಕ್ಕೆ ನೋಂದಾಯಿಸಿಕೊಂಡಿರುವ MN Vinod Kumar, Mogera ಸಮಾಜ ಸೇವಾ ಸಂಘದ ಗೌರವಾಧ್ಯಕ್ಷ PM Ravi ಮತ್ತು 52 ಬಾರಿ ರಕ್ತದಾನ ಮಾಡಿದ ಸಮಾಜ ಸೇವಕ ಖಲೀಲ್ ಕ್ರಿಯೇಟಿವ್ ಸಂದರ್ಭೋಚಿತವಾಗಿ ಮಾತನಾಡಿದರು.
ಅದರಲ್ಲೂ ಸಮೀರ್ ಅವರ ಅಂಗವೈಕಲ್ಯತೆಯನ್ನ ಮೀರಿ ಒಂದು ಜನಸೇವೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದಕ್ಕಿಂತ ಒಂದು ನಿಸ್ವಾರ್ಥ ಸೇವೆ, ಇದಕ್ಕಿಂತ ದೊಡ್ಡ ಸೇವೆ ಬಹುಶಃ ಮತ್ತೊಂದಿರ್ಲಿಕ್ಕಿಲ್ಲ. ಅನೇಕ ಬಾರಿ ಸಮೀರ್ ಆಫೀಸಿಗೆ ಬರುವಾಗ ನಾನು ಹೇಳ್ತೇನೆ, ಆಫೀಸಿಗೆ ಬರಬೇಡಿ, ಆ ಮೆಟ್ಲತ್ತಿ ಬರುವಾಗ ಎಲ್ಲೋ ನನ್ನ ಮನಸ್ಸು, ಒಳ ಮನಸ್ಸು ಒಂದು ರೀತಿ ಚುರುಗುಟ್ಟುತ್ತೆ, ಎಲ್ಲೋ ಒಂದು ತಾಯ್ತನದ ನೋವು ಇರ್ಬೋದೋ ಏನೋ ಅಂತ. ಆದರೆ ಅವರ ಕೆಲಸ ನೋಡುವಾಗ, ಛೇ, ನಾವು ಅವ್ರ ಮುಂದೆ ನಿಲ್ಲಿ ಕೂಡ ಅರ್ಹರಿದ್ದೇವೇನೋ ಅಂತ ಹೇಳುವಂಥ ಪ್ರಶ್ನಾರ್ಥಕ ಚಿಹ್ನೆ ಪದೇ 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 ನನ್ನೊಳಗೆ ಮೀಟುತ್ತಿರ್ತದೆ. ರಕ್ತದಾನದ ಮಹತ್ವದ ಬಗ್ಗೆ ಕರಂಬಯ್ಯ ಸರ್ ಬಹಳ ಚೆನ್ನಾಗಿ ಮಾತಾಡಿದ್ರು. ನಾನು ಆನಂದ್ ಹತ್ರ ನಿನ್ನೆನೇ ಹೇಳಿದ್ದೆ, ಫಸ್ಟ್ ಕರಂಬಯ್ಯ ಸರ್ಗೆ ಮಾತಾಡ್ಲಿಕ್ಕೆ ಬಿಟ್ಬಿಡುವ, ಯಾಕೆಂದ್ರೆ ರಕ್ತದಾನದ ಬಗ್ಗೆ ಅತಿ ಹೆಚ್ಚು ಮಾಹಿತಿಗಳು ನಮ್ಮ ಹತ್ರ ಇರಲ್ಲ. ಅವ್ರು ಇವತ್ತು ಹೇಳುವ ಪ್ಲೇಟ್ಲೆಟ್ಸ್ಗಳು ಕೇವಲ 5 ದಿನಗಳು ಮಾತ್ರ ಉಳಿಯುತ್ತೆ, ಎಲ್ಲರಿಗೂ ಅದು ಗೊತ್ತಿರಲ್ಲ. ಅಥವಾ ಆರೋಗ್ಯವಂತ ವಿದ್ಯಾರ್ಥಿಗಳಿರ್ಬೋದು, ಆರೋಗ್ಯವಂತ ಯುವಜನ ಇವತ್ತು ಯಾಕೆ ಮುಂದೆ ಬರ್ತಿಲ್ಲ ಅಂತ ಹೇಳುವಂಥ ಯಕ್ಷ ಪ್ರಶ್ನೆ ಎಲ್ಲರನ್ನ ಕಾಡುತ್ತೆ. ಆ ಯಕ್ಷ ಪ್ರಶ್ನೆ ಒಳಗೆ ಕೆಲವೊಂದು ತಂಡಗಳನ್ನ ಕಟ್ಟಿಕೊಂಡು ಅಥವಾ ಒಂದು ವಾಟ್ಸಪ್ ಗ್ರೂಪ್ಗಳನ್ನ ಮಾಡಿಕೊಂಡು ವಿನೋದ್ ಸರ್ಗೆ ನೇರವಾಗಿ ಬಂದು ನಾನು ಕೂಡ ರಕ್ತವನ್ನ ಕೊಡ್ತೇನೆ ಅಂತ ಹೇಳುವಂತ ಆ ಮನೋಭಾವ ಇವತ್ತೆಲ್ಲ ಕಡೆ ಬೆಳಿಬೇಕು. ರವಿ ಮೊಗೇರ ಅವರು ಹೇಳಿದಾಗೆ ನೋವು ಅನಿಸ್ತದೆ, ಕೊಡಗು ಪುಟ್ಟ ಜಿಲ್ಲೆಯಲ್ಲಿ ರಕ್ತದ ಕೊರತೆ ಇದೆ ಅಂತ ಹೇಳುವಂಥದ್ದು.
ಬಹಳ ಒಂದು ಹೃದಯ ಸ್ಪರ್ಶಿಯಾದಂತಹ ಒಂದು ಉತ್ತಮವಾದ ಸಮಾರಂಭ ಇದು. ನಾವು ದಾನಗಳಲ್ಲಿ ಶ್ರೇಷ್ಠ ದಾನವಾದಂತಹ ರಕ್ತದಾನವನ್ನು ಮಾಡಲಿಕ್ಕೆ ಇಲ್ಲೆಲ್ಲ ನೆರೆದಿದ್ದೇವೆ.
ಈಗಾಗಲೇ ಗಣ್ಯರು ಸಂಸ್ಥೆಯ ಬಗ್ಗೆ, ನಮ್ಮ ಕೂರ್ಗ್ ಬ್ಲಡ್ ಫೌಂಡೇಶನ್ ಸಂಸ್ಥೆಯ ಬಗ್ಗೆ ತಿಳಿ ಹೇಳಿದ್ದಾರೆ. ಹಾಗೆ ಸಮೀರ್ ಹಾಗೂ ವಿನು ಅವರ ಕಾರ್ಯವೈಖರಿಯನ್ನು ಕೂಡ, ಹಾಗೂ ಖಲೀಲ್ ಅವರ ಹಾಗೂ ರಾಮಪ್ಪನವರ ಹಾಗೂ ವಿನೋದ್ ಸರ್ ಅವರೆಲ್ಲರ ಕೆಲಸ ಕಾರ್ಯಗಳನ್ನು ಕೂಡ ತಮ್ಮ ಮುಂದೆ ಪರಿಚಯವನ್ನು ಇಟ್ಟಿದ್ದಾರೆ. ನಮಗೆ ಇವರೆಲ್ಲರನ್ನು ಇವತ್ತು ಸನ್ಮಾನಿಸಲು ಕೂಡ ಇದೆ, ಅದಕ್ಕೆ ಬಹಳ ಹೆಮ್ಮೆ ಕೂಡ ಅನಿಸ್ತಾ ಇದೆ. ಸಮೀರ್ ಅವರು ನಮಗೆ ಕೇಳಿಕೊಂಡ್ರು, ನಮ್ಮ ಹ್ಯುಮ್ಯಾನಿಟಿ ಫಸ್ಟ್ ಇಂಡಿಯಾ ಸಂಸ್ಥೆಗೆ ಬಂದು ಕೇಳಿಕೊಂಡಾಗ ಅವರು, ನಾವು ನಮ್ಮ ಮೂರನೆಯ ವಾರ್ಷಿಕೋತ್ಸವವನ್ನು ನಡೆಸ್ತಾ ಇದ್ದೇವೆ, ನಮಗೆ ತಮ್ಮ ಸಹಕಾರವನ್ನು ಕೊಡಿ ಅಂತೇಳಿ ಕೇಳ್ಕೊಂಡಾಗ ನಾವು ಬಹಳ ಖುಷಿಯಿಂದ ಈ ಕೆಲಸಕ್ಕೆ ಒಪ್ಪಿಕೊಂಡೆವು. ಯಾಕೆಂತಂದರೆ ನನಗೆ ಹೆಮ್ಮೆಯಲ್ಲಿ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೇನೆ ಅಂತಂದರೆ, ನಮ್ಮ ಈ ಸಮೀರ್ ಅವರು ಈ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಲಿಕ್ಕೆ ಮುಖ್ಯ ಕಾರಣನೇ ಹ್ಯುಮ್ಯಾನಿಟಿ ಫಸ್ಟ್ ಅನ್ನುವಂಥ ಸಂಸ್ಥೆಯಾಗಿದೆ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೀನಿ.
ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಒಂದು ನೆರೆಯಲ್ಲಿ ಒಂದು ಹುಲ್ಲು ಕಡ್ಡಿ ಸಿಕ್ಕಂತೆ ಯಾರು ಯಾರು ತುರ್ತು ಪರಿಸ್ಥಿತಿಯಲ್ಲಿ ಒಂದು ರಕ್ತದ ಅವಶ್ಯಕತೆ ಇರುತ್ತೆಯೋ ಅಂಥವರಿಗೆ ಒಂದು ರಕ್ತದಾನದ ವ್ಯವಸ್ಥೆ ಮಾಡಿಕೊಟ್ರೆ ಅವರು ಜೀವನ ಪರ್ಯಂತ ನಮ್ಮನ್ನು ನೆನೆಸಿಕೊಳ್ತಾರೆ. ಹಾಗೆ ನಮ್ಮನ್ನು ನೆನೆಸಿಕೊಳ್ಳುವುದು ಮಾತ್ರ ಅಲ್ಲ, ಇದರಿಂದ ಒಂದು ಕುಟುಂಬ, ಒಂದು ಒಬ್ಬರಿಗೆ ಒಂದು ರಕ್ತದಾನ ಮಾಡಿದರೆ ಒಂದು ಕುಟುಂಬದ ಎಲ್ಲರೂ ನಮ್ಮನ್ನು ನೆನೆಸ್ಕೊಳ್ತಾರೆ. ನೆನೆಸ್ಕೊಳ್ಳುವುದು ಮಾತ್ರ ಅಲ್ಲ, ಅದರಿಂದಾಗಿ ಎಷ್ಟೋ ಜೀವಗಳನ್ನು ಉಳಿಸುವಂಥ ಒಂದು ಕಾರ್ಯ ಆಗ್ತಾ ಇದೆ. ಈ ಒಂದು ಕಾರ್ಯಕ್ಕೆ ಕೊಡಗಿನಲ್ಲಿ ಮೊದಲ ಬಾರಿಗೆ ಕೂರ್ಗ್ ಬ್ಲಡ್ ಫೌಂಡೇಶನ್ ಒಂದು ಉತ್ತಮ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಿದೆ. ಕೊಡಗಿನಲ್ಲಿ ಮಾತ್ರವಲ್ಲದೆ ಹಾಸನ, ಬೆಂಗಳೂರು, ಮೈಸೂರು, ಮಂಗಳೂರು, ಶಿವಮೊಗ್ಗ, ಚಿಕ್ಕಮಗಳೂರು ಮೊದಲಾದ ಕಡೆ ಈ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಸುಮಾರು ರಕ್ತದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ತುಂಬು ಹೃದಯದ ವಂದನೆಗಳು. ಇದನ್ನು ಮುನ್ನಡೆಸ್ಕೊಂಡು ಬರ್ತಿರುವಂಥ ಸಮೀರ್ ಅವರಾಗಲಿ, ವಿನೋಣ್ಣ ಅವರಾಗಲಿ ಮತ್ತು ರಕ್ತನಿಧಿ ಘಟಕದ ಎಲ್ಲ.
ಭಾರತೀಯ ಸೇನೆಯಲ್ಲಿ ಸರ್ವಿಸ್ ಮಾಡಿ, ಅದಾದ ನಂತರ ಪೊಲೀಸಲ್ಲಿ ಈಗ ಅಪ್ರಾಕ್ಸ್ ಒಂದು 9 ವರ್ಷದಿಂದ ಸರ್ವಿಸ್ ಮಾಡ್ತಾ ಇದ್ದೀನಿ. ಫಸ್ಟು ನಾನು ಟ್ರಾಫಿಕಲ್ಲಿದ್ದೆ, ಇವಾಗ ಸೈಬರ್ ಕ್ರೈಮಲ್ಲಿ ಇದ್ದೀನಿ. ನನ್ನ ಜೀವನದ ಮುಖ್ಯ ಉದ್ದೇಶ ಅಂತೇಳಿ ಏನಿಲ್ಲ, ಆದರೆ ಬಟ್ ನನ್ನ ಮನಸ್ಸಲ್ಲಿ ಯಾವಾಗಲೂ ನನಗೆ ಒಂದು ಯಾರಿಗಾರು ಒಂದು ಹೆಲ್ಪ್ ಮಾಡಬೇಕು, ಅಥವಾ ನನ್ನಿಂದ ಇನ್ನೊಬ್ಬರಿಗೆ ಒಂದು ಒಳ್ಳೇದಾಗಬೇಕು ಅನ್ನೋದನ್ನ ಯಾವಾಗಲೂ ಯೋಚನೆ ಮಾಡ್ತಾ ಇರ್ತೀನಿ. ಬಟ್ ನಾನು ಡ್ಯೂಟಿಲಲ್ಲ, ಡ್ಯೂಟಿಲಿ ಒಳ್ಳೇದು ಮಾಡ್ತೀನಿ, ಬಟ್ ಅದ್ರದ್ದು ಬೇರೆಯೇ ಇದೆ. ಬಟ್ ಏನಂತ ಹೇಳಿದ್ರೆ, ಫಸ್ಟು ಆರ್ಮಿ ಆಯಿತು. ಆರ್ಮಿಲಿ ಒಂದು 20 ವರ್ಷ ಸರ್ವಿಸ್ ಮಾಡಿದ ಮೇಲೆ ಮತ್ತೆ ನನಗೊಂದು ಅನ್ನಿಸ್ತು, ನೆಕ್ಸ್ಟ್ ಜಾಬ್ ಏನು? ಯಾಕೆಂದರೆ ಆರ್ಮಿ, ನೇವಿ, ಏರ್ಫೋರ್ಸಲ್ಲಿ ಮಾತ್ರ ಸೆಕೆಂಡ್ ಆಪರ್ಚುನಿಟಿ ಇದೆ. ಸೊ ಅದನ್ನ ಬಳಸ್ಕೊಳ್ಳುವಾಗ ನಾನು ಚಾಯ್ಸ್ ಮಾಡಿದ್ದೆ ಪೊಲೀಸ್. ಅಂದರೆ ಇನ್ನೊಬ್ರಿಗೆ ಅದೊಂದು ಇಲ್ಲಿವರೆಗೆ ದೇಶ ಸೇವೆ ಆಯಿತು, ಇನ್ನು ನಮ್ಮ ರಾಜ್ಯದಲ್ಲಿ ಏನಾದ್ರು ಒಂದು ಮಾಡ್ಬೋದು ಅಂತ. ಬಟ್ ನಾನು ಅದರಿಂದ ನನ್ನ ಹೊಟ್ಟೆಪಾಡು ನಡೀತಾ ಇದೆ, ಹಾಗೂ ನಿಮ್ಗೆಲ್ಲರಿಗೂ ಒಂದೇನೋ ಒಂದು ಸಹಾಯ ನಡೀತಾ ಇದೆ. ಅದೇ ರೀತಿಗೆ ಏನು ಮಾಡಿದಾಗ ಒಂದ್ಸಲ ಸಮೀರ್ ಅವ್ರನ್ನ ಭೇಟಿಯಾದೆ. ಭೇಟಿಯಾಗಿ ಅವ್ರ ಹತ್ರ ನಾನು ಮಾತಾಡಿದೆ. ನಾನು ಈ ರೀತಿ ನಾನು ಆರ್ಮಿಲಿ ಬ್ಲಡ್ ಡೊನೇಟ್ ಮಾಡ್ತಾ ಇದ್ದೆ, ಇಲ್ಲೇನಾದ್ರು ಅವಕಾಶ ಇದೆಯಾ, ಯಾರು ಎಮರ್ಜೆನ್ಸಿ ಇದ್ರೆ ನನಗೆ ತಿಳಿಸ್ಬೋದು ಅಂತ. ಅವಾಗ ಈ ಗ್ರೂಪ್ ಇತ್ತಿಲ್ಲ, ಕೂರ್ಗ್ ಫೌಂಡೇಶನ್ ಗ್ರೂಪ್ ಇತ್ತಿಲ್ಲ, ಬೇರೆ ಒಂದಿತ್ತು. ಅದ್ರ ಕಾರಣಾಂತರದಿಂದ ಅದು ಚೇಂಜ್ ಆಗಿ ಇದರಲ್ಲಿ ಬದಲಾಯಿತು. ಆಗ ಸಮೀರ್ ಅವರು ನನಗೊಂದು ಸ್ವಲ್ಪ ಗೈಡೆನ್ಸ್ ಮಾಡಿದರು. ಮತ್ತು ನಾನು ಎವ್ರಿ 3 ಮಂತ್ಸ್ ಅದು ಎಮರ್ಜೆನ್ಸಿ ಇರಲಿ ಇಲ್ಲದಿರಲಿ ನಾನಾಗೆ ಅವ್ರಿಗೆ ಇನ್ಫಾರ್ಮ್ ಮಾಡಿ ನನ್ನ ಟೈಮ್ ಆಗಿದೆ ಅಂತೇಳಿ ಕೊಡ್ತಾಯಿದ್ದೆ. ಮತ್ತು ಹಾಗೆ ಯೋಚನೆ ಮಾಡಿದೆ, ಮಕ್ಕಳದ್ದು ಬರ್ಡೇ ಬರುವಾಗ, ಮಿಸ್ಸಸ್ದು ಬರ್ಡೇ ಬರುವಾಗ ಅದು ಮನೇಲಿ ಕೂತ್ಕೊಂಡು ಮಾಂಸ ಮಾಡಿ ಕೇಕ್ ಕಟ್ ಮಾಡಿ ನಾವು ಎಂಜಾಯ್ ಮಾಡೋಕ್ಕಿಂತ ಅದ್ರ ಬದಲಿಗೆ ಅನಾಥಾಶ್ರಮಗಳಿಗೆ ದಾನ ಕೊಡೋದು, ಅಲ್ಲಿ ಹೋಗಿ ಸ್ವೀಟ್ಸ್ ಹಂಚೋದು, ಅವ್ರಿಗೆ ಬಟ್ಟೆ ಹಂಚೋದು, ಈ ರೀತಿ ಮಾಡ್ಕೊಂಡ್ಬಂದೆ. ಈ ಸಲ ಮೊನ್ನೆ ಜೂನ್ 4ಕ್ಕೆ ಇನ್ನೊಂದು ಡಿಫ್ರೆಂಟಾಗಿ ಯೋಚನೆ ಮಾಡಿದೆ. ನನ್ನ ಬಾಡಿ ಆ್ಯಸ್ ಯೂಶ್ವಲಿ ಸತ್ತೋದ್ಮೇಲೆ ಸುಟ್ಟಾಕ್ತಾರೆ ನಮ್ಮದ್ರಲ್ಲಿ, ಅಲ್ಲ ಅಥವಾ ಊತಾಕ್ತಾರೆ. ಬಟ್ ಅದರಿಂದಾಗಿ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ ಅಲ್ವಾ? ಯಾರ್ದೋ ಕಣ್ಣಲ್ಲಿ ನನ್ನ ದೃಷ್ಟಿ ಬರ್ಬೋದು, ಯಾರ್ದೋ ದೇಹದಲ್ಲಿ ನನ್ನ ಹೃದಯ ಮಿಡಿಬೋದು, ಯಾರ್ದೋ ಒಂದು ಜೀವಕ್ಕೆ ನನ್ನ ಕಿಡ್ನಿ ಯೂಸ್ ಆಗ್ಬೋದು. ಏನೂ ಇಲ್ಲ ಅಂದರೆ ನನ್ನ ಬಾಡಿ ಅದು ಡಾಕ್ಟ್ರು ಓದ್ತಕ್ಕಂಥ ಮಕ್ಕಳಿಗೆ ಯೂಸ್ ಆಗ್ಬೋದು. ಆ ಥರ ಯೋಚನೆ ಮಾಡಿ ನಂದು ಬರ್ಡೇ ದಿನ ಶಮೀರ್ ಅವ್ರಿಗೆ ಕಾಲ್ ಮಾಡಿ ಹೇಳಿದೆ, ಈ ರೀತಿ ಒಂದು ಡಿಸೈಡ್ ಮಾಡಿದ್ದೀನಿ ನಾನು ಅಂತ. ಅವ್ರಿಗೆ ಏನು ಕೆಲಸ ಇತ್ತೋ ಇಲ್ಲೋ ಅದು ಗೊತ್ತಿಲ್ಲ, ಬಟ್ ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ ಒಂದು 4:30 ಗಂಟೆ ನನ್ನ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿದರು, ಎಲ್ಲ ಹೆಲ್ಪ್ ಮಾಡಿದರು. ನನ್ನ ಜೊತೆ ನಾನು ನನ್ನ ಮಿಸ್ಸಸ್ ಎಲ್ಲ ಬಂದಿದ್ವಿ. ಅವತ್ತು ನಂದು ಬಾಡಿ ಡೊನೇಟ್.
ಜಾತಿ ಧರ್ಮದವನ್ನು ಎಲೆ ಮೀರಿ ಬಹುಶಃ ಯಾವುದಾದ್ರೂ ಒಂದು ಒಳ್ಳೆಯ ದಾನ ಮಾಡಬೇಕು ಅಂತ ಹೇಳಿದ್ರೆ ಅದು ರಕ್ತದಾನದಿಂದ ಮಾತ್ರ ಸಾಧ್ಯ ಅಂತ ಹೇಳುವಂಥ ವಿಚಾರನ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅಂಥದ್ರಲ್ಲಿ ಇವತ್ತು ಕೂರ್ಗ್ ಬ್ಲಡ್ ಫೌಂಡೇಶನ್ ಅವರು ಸರಿಸುಮಾರು ಒಂದು 10,000ಕ್ಕೆ ಹೆಚ್ಚು ಯೂನಿಟ್ ವಿದ್ಯುತ್ ನಮ್ಮ ರಕ್ತದಾನ ಮಾಡಿದ್ದಾರೆ ಅಂತ ಹೇಳುವಂಥದ್ದು ವಿಚಾರ ನಿಜಕ್ಕೂ ಶ್ಲಾಘನೀಯವಾದಂಥದ್ದು. ಕೆಲವರಿಗೆ ಒಂದು ರೀತಿಯ ಗೊಂದಲ ಇರ್ಬೋದು, ರಕ್ತದಾನ ಮಾಡಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ. ಬಹುಶಃ ಇವತ್ತು ರಾಮಪ್ಪನವರು 50ಕ್ಕೆ ಹೆಚ್ಚು ಬಾರಿ ರಕ್ತದಾನ ಮಾಡಿದ್ದಾರೆ. ನಮ್ಮ ವಿನೋದ್ ಅವರು ಕೂಡ ಒಂದು 30ಕ್ಕೆ ಹೆಚ್ಚು ಬಾರಿ ರಕ್ತದಾನ ಮಾಡಿದ್ದಾರೆ. ನಮ್ಮ ಕಳೀಲ್ ಅವರು ಕೂಡ, ಯಾಕಂದ್ರೆ ಅವರು ಕೂಡ ಇವತ್ತು ಒಳ್ಳೆ ರೀತಿ ಆರೋಗ್ಯವಂತರಾಗಿದ್ದಾರೆ. ಇದರಲ್ಲಿ ಯಾವುದೇ ರೀತಿಯ ಒಂದು ಗೊಂದಲ ಬೇಡ. ನಮ್ಮ ಕರುಂಬಾಯಿ ಸರ್ ಹೇಳ್ದಂಗೆ ಇವತ್ತು ಒಂದು ಆಘಾತಕಾರಿ ವಿಚಾರ ಅಂತ ಹೇಳಿದ್ರೆ, ಕೊಡಗು ಜಿಲ್ಲೆ ಚಿಕ್ಕ ಜಿಲ್ಲೆ ಆದರೂ ಕೂಡ ಇವತ್ತು ರಕ್ತದಾನದ ಕೊರತೆ ಇದೆ ಅಂತ ಹೇಳ್ತಕ್ಕಂಥದ್ದು ನಿಜವಾಗಿಯೂ ನಮಗೂ ಕೂಡ ಮುಂದಿನ ದಿನಕ್ಕೆ ಭಯದ ವಾತಾವರಣ. ಯಾಕೆಂದ್ರೆ ನಿಜವಾಗಿ ಎಲ್ಲ ಸಂಘ ಸಂಸ್ಥೆಯವರು ಕೂಡ ಈ ಒಂದು ರಕ್ತದಾನ ಶಿಬಿರವನ್ನು ಆಯಾಯ ಗ್ರಾಮದಲ್ಲಿ ಅಥವಾ ಎಲ್ಲ ಭಾಗದಲ್ಲಿ ಈ ರೀತಿಯ ಒಂದು ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿದ್ರ ಮುಖಾಂತರ ನಮ್ಮಲ್ಲಿ ಈ ಒಂದು ಕೊರತೆಯನ್ನು ನೀಗಿಸುವಂಥದ್ದಾಗಬೇಕು.
ಸಮಾರಂಭದ ಅಧ್ಯಕ್ಷತೆಯನ್ನು ಕೂರ್ಗ್ ಬ್ಲಡ್ ಫೌಂಡೇಶನ್ ಸ್ಥಾಪಕಾಧ್ಯಕ್ಷ ಸಮೀರ್ ಹಾಗೂ ಅಧ್ಯಕ್ಷ ವಿನು ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಪೊಲೀಸ್ ಸಿಬ್ಬಂದಿ ರಾಮಪ್ಪ, ವಿನೋದ್ ಕುಮಾರ್, ಡಾಕ್ಟರ್ ಕರುಂಬಯ್ಯ ಮತ್ತು ಕ್ರಿಯೇಟಿವ್ ಖಲೀಲ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸಭಾ ಕಾರ್ಯಕ್ರಮದ ಬಳಿಕ ರಕ್ತದಾನ ಶಿಬಿರ ನಡೆಯಿತು. ಸುಮಾರು 33 ಮಂದಿ ಸಭಾಂಗಣದಲ್ಲಿ ವೈದ್ಯಕೀಯ ಸಿಬ್ಬಂದಿಗಳ ನೆರವಿನಿಂದ ರಕ್ತದಾನ ಮಾಡಿದರು.